Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕು ಕಾರ್ಯದರ್ಶಿಗಳಾದ ವೆಂಕಟರಮಣವರೇ, ವೀರಣ್ಣವರೇ, ನಮ್ಮ ಹಿರಿಯ ವಕೀಲರಾದಂಥ ಶ್ರೀನಿವಾಸ ರೆಡ್ಡಿಯಣ್ಣವರು, ನಮ್ಮ ಶ್ಯಾಮೇಗೌಡರೇ, ಡಾಕ್ಟರ್ ಸಾಹೇಬ್ರೆ ಮತ್ತು ಕಿರಣ್ ಅವರೇ, ವೇದಿಕೆ ಮುಂಭಾಗ ಇರುವ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಗಣ್ಣವರೇ, ನನ್ನ ಗೋಪಾಲಣ್ಣವರೇ, ಸೀನಣ್ಣವರೇ, ಎಷ್ಟೋ ನಾವು ವಿಶ್ವದಲ್ಲಿ ಆ ಡೇ ಈ ಡೇ, ಆ ದಿನ ಈ ದಿನ ಅಂತ ದಿನಗಳು ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಆ ದಿನಗಳಲ್ಲಿ ಬೆಸ್ಟ್ ಅಂದರೆ ಮನುಷ್ಯನಿಗೆ ತಕ್ಕ ಆರೋಗ್ಯಕರವಾದ ಇಂಥ ದಿನಗಳನ್ನು ಮಾಡ್ತಾ ಇರೋದು, ನಾನು ಅಟೆಂಡ್ ಆಗ್ತಾ ಇರೋದು ಇದೇ ಫಸ್ಟು. ಇಂಥ ದಿನಗಳು ಇದನ್ನು ಯಾರಿಗಾದ್ರೂ ಶುಭಾಶಯಗಳು ಹೇಳಬೇಕು ಅಂತಂದರೆ ರೈತರಿಗೆ ಮಾತ್ರ ಹೇಳಲಿಕ್ಕೆ, ಹಾಲಿನ ದಿನ ರೈತರಿಗೆ ಸೇರಬೇಕು ಈ ದಿನ ಅಂತ ಹೇಳಿ ನಾನು ಹೇಳಕ್ ಬಯಸ್ತೇನೆ. ಮತ್ತೆ ಅದು ಬೇರೆ, ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡವರು ಬಡಬಗ್ಗರಿಗೆ ಏನು ಪೌಷ್ಟಿಕಾಂಶ ಏನು ಸೇರ್ಬೇಕೋ ಅವ್ರಿಗೆ ಸೇರ್ತಾ ಇದೆ. ಅದಕ್ಕೆ ಇಲ್ಲೇ ಮಾಡಿ ಯಾರಿಗೆ ಅನುಕೂಲ ಆಗ್ತಾ ಇದೆಯೋ ಆ ಅನುಕೂಲವಾಗಿ ಬಡವರಿಗೆ ಸೇರುತ್ತಾ ಇದೆ. ಅದಕ್ಕೂ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ಈ ಸಭೆಗೆ ಕಾಡೇನಹಳ್ಳಿ ನಾಗರಾಜಣ್ಣವರು ನನ್ಗೆ ಆಹ್ವಾನ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ.